ಡಾಕ್ಟರ್ ರಾಜ್ಕುಮಾರ್ ಏನಂತೀರಾ? ಇವರೆಲ್ಲ ವೃತ್ತಿ ಕಲಾವಿದರು, ವೃತ್ತಿನೇ ಇವ್ರ ಕಲಾ. ಇವರೆಲ್ಲ ಕಲಾವಿದರು. ನಾನೇನು ಅಲ್ಲ, ನಾನು ಬರೇ ಯಾವ್ದಪ್ಪ ಬಿಲ್ಡಿಂಗ್ ಮಾಡ್ತಾ ಇದ್ದೀನಿ, ಕಾಂಟ್ರಾಕ್ಟರು, ಅಮೋಗಿ ಮೇಸ್ತ್ರಿ ಅಂತ ಹೇಳ್ಬಿಟ್ಟು ನನ್ನ ಹೆಸರು. ಇವರೆಲ್ಲ ನಮ್ಮ ಬಂಧುಗಳು. ಹೌದಾ? ನಾನೇನೋ ಸುಮ್ಮನೆ ಬಂದೆ ಫಂಕ್ಷನ್ ಅಂತ ಹೇಳ್ಬಿಟ್ಟು, ಗಂಟ್ಲು ಕೆಟ್ಟೋಗಿದ್ರಿಂದ ಹೆಚ್ಚಿಗೆ ಮಾತಾಡೋದಿಲ್ಲ. ಸುಮ್ಮನೆ ಒಂದೆರಡು ಡೈಲಾಗ್ ಹೊಡೆದ್ಬಿಡ್ಲಾ? ಓಕೆನಾ? ಜಮಾಯಿಸ್ಬಿಡ್ಲಾ? ಏನಂತೀರಾ?
ಕರೆಂಟ್ ಇಲ್ಲ ಬಾ, ಹಾಕ್ ಬಾ. ಎಲ್ಲೈತಿ ಕಿಶ
ಸಂಪತ್ತಿಗೆ ಸವಾಲ್.
ಬತ್ತವ.
ಅತ್ತಿಗೆಮ್ಮ, ಪೌರುಷ ಇರುವುದು ತಪ್ಪಿಗಾಗುವ ಶಿಕ್ಷೆಯನ್ನು ಎದುರಿಸುವುದಕ್ಕಲ್ಲ. ನಮ್ಮಂತ ಬಡರು ರಕ್ತನ ಹೀರಿ ತನ್ನ ಬದುಕಿಸುವ ಸಾಹುಕಾರ ಅವನ ಸೊಕ್ಕನ್ನು ಮುರಿಯುವುದಕ್ಕೆ ಇದುವರೆಗೂ ಈ ಭದ್ರಮೈನ ಯಾರು ಮುಟ್ಟಿರಲಿಲ್ಲ. ಆ ಸಾಹುಕಾರ ಮುಟ್ಟಿ ಬಿಟ್ಟಿದ್ದಾನೆ. ಮಲಗಿದ ಸರ್ಪದ ಹೆಡೆನ ಮೆಟ್ಟು ಬಿಟ್ಟಿದ್ದಾನೆ. ಆ ಸರ್ಪ ಹೆಡೆ ಎತ್ತಿದೆ. ನೋಡ್ತಾ ಇರ ಅತ್ತಿಗೆಮ್ಮ, ಯಾವ ಕ್ಷಣದಲ್ಲಿ ಯಾವ ಗಳಿಗೆಯಲ್ಲಿ ಹೊಡಿತೋ ಗೊತ್ತಿಲ್ಲ ನಿಮ್ಮ ವೀರಭದ್ರ ಪೌರುಷನ ಇನ್ನ ಮೇಲೆ. ಧನ್ಯವಾದಗಳು.
Super sir, fantastic.
ಭಕ್ತ Pralhad, ಭಕ್ತ ಪ್ರಹ್ಲಾದ ಹೊಡಿಲ್ಲ ಬೇಡ, ಸುಮ್ಮನೆ ಜಮಾಯಿಸ್ಬಿಡ್ತೀನಿ, ಸುಮ್ಮನೆ ಜಮಾಯಿಸ್ಬಿಡ್ತೀನಿ. ನೆಮ್ಮದಿ ರೆಸ್ಟ್ ತಗೊಳ್ಳಿ. ಹಾ, ಏನಂತೀರಾ? ಹೇ ಸರಸಿಜೋದ್ಭವ ಸರಸಿಜಾಸನ ಸರಸ್ವತಿಯ ಪ್ರಿಯಕರ ಬ್ರಹ್ಮನೇ, ಸ್ಮರಣೆ ಮಾತ್ರದಿ ಬಂದಲಗುವ ಹಂಸವಾಹನನೇ. ಧ್ವನಿ ಚೆನ್ನಾಗಿಲ್ಲ. ಪರಮ ಪರಮಾಮೂರ್ತಿ ನಿನ್ನೀ ಚರಣ ಕಮಲದಲ್ಲಿ ಶಿರವ ನೆಡುತ್ತಲಿ ವರವನೊಂದನು ಬೇಡುವೆನು, ಕೃಪೆ ಮಾಡಿ ಹರಸನ್ನ, ಕೃಪೆ ಮಾಡಿ ಹರಸನ್ನ. ಹಿರಣ್ಯಕಶಿಪು, ನಿನ್ನ ಅಪೇಕ್ಷೆಯನ್ನು? ದೇವ, ನನ್ನ ಅಪೇಕ್ಷೆ ಹಗಲಲ್ಲಿ ಆಗಲಿ ರಾತ್ರಿಯಲ್ಲಿ ಆಗಲಿ, ಮನೆಯ ಒಳಗಾಗಲಿ ಹೊರಗಾಗಲಿ, ಪಶು ಪಕ್ಷಿ ಕ್ರಿಮಿಗಳಿಂದಾಗಲಿ, ಶಸ್ತ್ರಗಳಿಂದಾಗಲಿ, ಅಸ್ತ್ರಗಳಿಂದಾಗಲಿ, ಸುರನರ ಯಕ್ಷ ರಾಕ್ಷಸ ಗಂಧರ್ವ ಕಿನ್ನರ ಕೆಂಪುರುಷರ ಆದಿಯಾಗಿ ನೀವು ಸೃಷ್ಟಿಸಿದ ಯಾವುದೇ ಜೀವಿಯಿಂದ ನನಗೆ ಮರಣ ಬಾರದಂತೆ ಅನುಗ್ರಹಿಸಬೇಕು. <laughs> ಧನ್ಯೋಸ್ಮಿ. ಇನ್ನು ನನ್ನ ಪರಾಕ್ರಮಕ್ಕೆ ಸರಿಸಾಟಿಯಾಗಿ ನಿಲ್ಲಬಲ್ಲ ವೀರನು ಧೀರನು ಈ ತ್ರಿಭುವನದಲ್ಲಿ ಅವನ ಅವನಿರುವನು. ಏ ಹರಿ, ದೂರ ಸರಿ, ನಿನ್ನ ಅಪವಿತ್ರವಾದ ಕೈಗಳಿಂದ ನಮ್ಮ ಪಾದಗಳನ್ನು ಮುಟ್ಟಬೇಡ. ಆ ಯೋಗ್ಯತೆ ನಿನಗಿಲ್ಲ. ನೀನು ನಿಜವಾಗಿಯೂ ನನ್ನ ಮಗನಾಗಿದ್ದರೆ ಕಟ್ಟಿದ ಕುದುರೆಯನ್ನು ಬಿಟ್ಟದೆ ಬಿಲ್ಲಿಗೆ ಹದೆಯರಿಸಿ ರಣಂಗದಲ್ಲಿ ತಕ್ಕರ ಒತ್ತನ್ನು ನೀಡುತ್ತಿದ್ದೆ. ಲಜ್ಜೆಗೆಟ್ಟು ಹೇಡಿಯಂತೆ ಕಾಲು ಹಿಡಿದು ನೋಡಬೇಕಾದರೆ ನೀನು ಜಾರಣಿಯ ಮಗನೇ ಆಗಿರಬೇಕು, ರಾಜವರ್ಣಿಯ ಮಗ.
ಕೊಬ್ಬರಿದ ಕೊಪ್ರವಾಹವನ್ನು ಪ್ರತಿರೋಧಿಸಬಲ್ಲೆ, ಪರಿಸಿಡಿಲ ಬಡಿತವನ್ನು ಬರೀ ಮುರುಷ್ಟಿಯಲ್ಲಿ ಹಿಡಿಯಬಲ್ಲೆ, ಕಾಡುಗಿಚ್ಚನ್ನು ಕಾಡಲ್ಲಿ ಮೆಟ್ಟಿ ಅಡಗಿಸಬಲ್ಲೆ. ಈ ಮಾತ್ರ ನಿನ್ನೆ ಮಾತ್ರ ನಾನು ಸಹಿಸಲಾರೆ ಅರ್ಜುನ. ಮಲಗಿರೋ ಮೂರ್ತಿ ದೇವತೆಯನ್ನು ಬಡಿದೆಬ್ಬಿಸಿದೆ. ರಂಗದಲ್ಲಿ ನಿನ್ನ ಚಿತೆ ನೀನೇ ಸಿದ್ಧಪಡಿಸಿಕೊಂಡೆ. ನಿನ್ನ ರಕ್ಷಣೆಗೆ ಸುದರ್ಶನ ಚಕ್ರವೇ ಅಡ್ಡ ಬರಲಿ, ತ್ರಿನೇತ್ರ ಉರಿಗಣ್ಣವೇ ತರಲಿ. ನಿನ್ನ ಸೊಕ್ಕಿನ ನುಡಿಗಳಿಗೆ ತಕ್ಕ ಉತ್ತರವನ್ನು ನೀಡಿ ನಿನ್ನ ರುಂಡ ಮುಂಡುಗಳನ್ನು ಚೆಂಡಾಡದಿದ್ದರೆ ನಾನು ಚಿತ್ರಾಂಗದೇ ಮಗ ಬಬ್ರುವಾಹನನಲ್ಲ, ಬಬ್ರುವಾಹನನಲ್ಲ. ಏನ್ ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತಿಯಾದ ನನ್ನ ತಾಯಿ ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಹ್ಮ್ ಹೂಡು ಪರಮೇಶ್ವರ ಕೊಟ್ಟ ಓ ನಿನ್ನ ಪಾಶುಪಶಾಸ್ತ್ರವನ್ನು. ಶಿವನನ್ನು ಗೆದ್ದ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂಧ, ಅವರಿವರನ್ನು ಕೊಂದೆ ಎಂಬ ಅಹಂಕಾರದಿಂದ ಕುಬ್ಬಿದ ಮೂರ್ಖ, ಸುರಲೋಕಕ್ಕೆ ಸೋಪಾನ ಕಟ್ಟಿ ಮಚ್ಚೇಂದ್ರವನ್ನು ಬೇಯಿಸಿ ರಂಗದಲ್ಲಿ ವೀರವಿಹಾರ ಮಾಡಿದ ಈ ಅರ್ಜುನದ ಭುಜಬಲ ಪರಾಕ್ರಮ ನಿನಗೇನು ತಿಳಿದಿದೆಯೋ?
Super sir.